ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ಹೋಮ್ ರೆಮಿಡಿನ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ನಮ್ಮ ಮುಖದ ಮೇಲಿರುವಂತಹ ಪಿಂಪಲ್ಸು, ಕಲೆ ಏನಿರುತ್ತೆ, ಮತ್ತು ಡಾರ್ಕ್ ಸರ್ಕಲ್ಲು ಏನಿರುತ್ತೆ, ಕಣ್ಸುತ್ತ ಡಾರ್ಕ್ ಸರ್ಕಲ್ ಆಗಿರುತ್ತೆ, ಅದೆಲ್ಲನೂ ಮೊಡವೆಗಳಿರುತ್ತೆ, ಅದೆಲ್ಲನೂ ಹೋಗ್ಲಾಡ್ಸೋದಕ್ಕೆ ಒಂದು ಹೋಮ್ ರೆಮಿಡಿನ ನಾನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡೋದಕ್ಕಿಂತ ಒಂದೇ ಸಲ ಒಂದು ಪ್ಯಾಕ್ ಆಗಿ ಇದನ್ನು ನಾವು ಹಚ್ಚೋದ್ರಿಂದ ನಮಗೆ ನಮ್ಮ ಫೇಸ್ಗೆ ತುಂಬಾ ಒಳ್ಳೆಯದು, ಮತ್ತು ನಮ್ಮ ಫೇಸ್ ತುಂಬ ನೀಟ್ ಆ್ಯಂಡ್ ಕ್ಲಿಯರಾಗಿ ಕಾಣಿಸುತ್ತೆ. ಹಾಗಾಗಿ ಯಾವುದಪ್ಪ ಹೋಮ್ ರೆಮಿಡಿ ಅಂತ ಹೇಳಿದ್ರೆ ನಾನು ಇವಾಗ ರೋಸ್ ಪೆಟಲ್ಸ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಒಂದು ರೋಸ್ ಪೆಟಲ್ಸ್ನ ತಗೊಂಡು ಇದನ್ನು ನಾವು ನುಣ್ಣಗೆ ಮಿಕ್ಸರ್ಗೆ ಹಾಕ್ಕೊಂಡ್ಬಿಟ್ಟು ಇದರಲ್ಲಿ ಒಂದು ಪ್ಯಾಕ್ನ ರೆಡಿ ಮಾಡೋಣ. ಇದರಲ್ಲಿ ಏನಂತ ಹೇಳಿದ್ರೆ ರೋಸ್ ಪೆಟಲ್ಸು ನಮ್ಮ ಫೇಸ್ನಲ್ಲಿ ತೇವಾಂಶ ಅನ್ನೋದನ್ನು ಹಾಗೆ ಇಟ್ಕೊಳ್ಳುತ್ತೆ, ಮತ್ತು ಫೇಸ್ ತುಂಬ ನೀಟ್ ಮತ್ತು ಕ್ಲೀನ್ ಮಾಡುತ್ತೆ. ರೋಸ್ ವಾಟರ್ನ ಯೂಸ್ ಮಾಡೋದ್ರಿಂದನೂ ಅಷ್ಟೇ. ಹಾಗೆ ನಾವು ಈ ಒಂದು ರೋಸ್ ಪೆಟಲ್ಸ್ನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡು ಹಾಗಾಗಿ ಅದನ್ನು ನೀರಲ್ಲಿ ಅಥವಾ ಹಾಲಲ್ಲಿ ಕಲಿಸ್ಬಿಟ್ಟು ಪ್ಯಾಕ್ ಹಾಕೊಳ್ಳೋದ್ರಿಂದನೂ ಕೂಡ ನಮಗೆ ತುಂಬಾ ಬೆನಿಫಿಟ್ಸ್ ಇದೆ. ಬಟ್ ಇವಾಗ ಏನಂದರೆ ಮಳೆ ಇರೋದ್ರಿಂದ ನಾವು ಇದನ್ನು ಅಷ್ಟು ಡ್ರೈ ಆಗಿ ಒಣಗ್ಸೋಕ್ಕಂತೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ಥರದನ್ನಲ್ಲೇ ಮಿಕ್ಸರ್ಗೆ ಹಾಕ್ಬಿಟ್ಟು ಪ್ಯಾಕ್ನ ರೆಡಿ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಈಗ ನಾನು ಇದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಸೊ ಇದಕ್ಕೆ ನಾನು ಏನನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ಅಂದರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದು ಪ್ಯಾಕ್ ಮಾಡಬೇಕಂದ್ರೆ ಕಡಲೆ ಹಿಟ್ಟಿದ್ರೆ ನಾವು ಚೆನ್ನಾಗಿ ಅದನ್ನು ಪ್ಯಾಕ್ ಮಾಡಿ ಹಾಕ್ಕೊಡ್ಬೋದು. ಹಾಗೆ ಇಲ್ಲಿ ಹಾಲನ್ನ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಸೊ ಹಾಲು ಬಂದು ಕ್ಲೆನ್ಸಿಂಗ್ ಆಗಿ ಕೆಲಸ ಮಾಡುತ್ತೆ, ರೋಸ್ ಪೆಟಲ್ಸ್ ಒಂದು ಸ್ಕ್ರಬ್ಬರಾಗಿ ಕೆಲಸ ಮಾಡುತ್ತೆ. ಹಾಗೆ ನಾವು ಇವಾಗ ಹಾಕಿರುವಂಥ ಕಡಲೆ ಹಿಟ್ಟನ್ನು ನೀಟಾಗಿ ಪ್ಯಾಕಾಗಿ ಕೆಲಸ ಮಾಡುತ್ತೆ. ಸೊ ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ನೋಡಿಕೊಂಡು ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಮಿಕ್ಸ್ ಮಾಡಿಕೊಂಡು ಹಾಕೋಬೋದು. ನಿಮಗೇನಾದರೂ ಕಡಲೆ ಹಿಟ್ಟಿಲ್ಲ ಬೇಡ ಅಂತ ಅಂದರೆ ಇದಕ್ಕೆ ನಾವು ಶ್ರೀಗಂಧ ಪುಡಿ ಕೂಡ ಸಿಗುತ್ತಲ್ವ, ಅದನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲ ಅಂತೇಳಿದ್ರೆ ಕಡಲೆ ಹಿಟ್ಟನ್ನ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಅಕ್ಕಿ ಹಿಟ್ಟನ್ನ ಕೂಡ ಇದ್ರ ಜೊತೆ ನಾವು ಮಿಕ್ಸ್ ಮಾಡ್ಕೊಳ್ಬೋದು. ಸೊ ಇವಾಗ ನೋಡಿ, ಇದು ಒಂದು ಪ್ಯಾಕ್ ರೆಡಿ ಆಯಿತು. ಇದನ್ನು ನಾವಿವಾಗ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಒಂದು ಸ್ಮೂತಾಗಿ ಸ್ವಲ್ಪ ಮಸಾಜ್ ಮಾಡಿಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಿದ್ರೆ ನಮ್ಮ ಫೇಸ್ ನಮಗೆ ಗೊತ್ತಾಗುತ್ತೆ ಎಷ್ಟು ಗ್ಲೋಯಿಂಗಾಗಿ ಕಾಣಿಸುತ್ತೆ ಮತ್ತು ಪಿಂಕಿಶಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ ಈಗ ಇದನ್ನು ಫೇಸ್ಗೆ ಅಪ್ಲೈ ಮಾಡೋಣ. ನೋಡಿ, ಈಗ ಪ್ಯಾಕ್ ರೆಡಿ ಆಗಿದೆ. ಇದನ್ನು ನಾವೀಗ ಫೇಸ್ಗೆ ಅಪ್ಲೈ ಮಾಡೋಣ. ಫೇಸ್ಗೆ ಅಪ್ಲೈ ಮಾಡೋದಕ್ಕೂ ಮುಂಚೆ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಯಾವುದೇ ಕ್ರೀಮು ಪೌಡ್ರ್ ಇದನ್ನೆಲ್ಲ ಹಾಕ್ಕೊಂಡು ಈ ಥರದನ್ನೆಲ್ಲ ಫೇಸ್ಗೆ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಸೊ ನೀಟಾಗಿ ನಾವೀಗ ಇದನ್ನು ಫೇಸ್ಗೆ ಅಪ್ಲೈ ಮಾಡೋಣ. ಸ್ಮೂತಾಗಿ ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಬಿಟ್ಟು ಆಮೇಲೆ ನೀಟಾಗಿ ಆ ಪ್ಯಾಕ್ ಹಾಕ್ಬಿಟ್ಬಿಟ್ರೆ ಸಾಕು. ಫ್ರೆಂಡ್ಸ್, ರೋಸ್ ಆಗಿರೋದ್ರಿಂದ ನಾವು ಲಿಪ್ಸ್ಗೆ ಅಪ್ಲೈ ಮಾಡಿದಾಗ ಸ್ವಲ್ಪ ಹೊತ್ತು ಸ್ಕ್ರಬ್ಬಿಂಗ್ ಮಾಡಿಬಿಟ್ಟು ಬಿಟ್ಟರೆ ಲಿಪ್ಸ್ ಕೂಡ ಪಿಂಕಾಗಿ ಕಾಣಿಸುತ್ತೆ. ಇದನ್ನು ವಾರಕ್ಕೊಂದ್ಸಲಿ ನಾವು ಅಪ್ಲೈ ಮಾಡೋದ್ರಿಂದ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನೋಡಿ, ಈಗ ನಾನು ಮಸಾಜ್ ಮಾಡ್ತಾಯಿದ್ದೀನಿ. ಮಸಾಜ್ ಮಾಡಿಬಿಟ್ಟು ಆಮೇಲೆ ನಾನು ಪ್ಯಾಕ್ನ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಫೇಸ್ ವಾಶ್ ಮಾಡ್ತೀನಿ.
ಕಣ್ಸುತ್ತ ಇದೆಲ್ಲ ಏನಿದೆ ಡಾರ್ಕ್ ಸರ್ಕಲ್ ಇದೆಲ್ಲ ನೀಟಾಗಿ ರಿಮ್ ಆಗುತ್ತೆ. ಅಲ್ಲಿ ಕೂಡ ನೀವು ಚೆನ್ನಾಗಿ ಮಸಾಜ್ನ ಮಾಡಿ. ಸೊ ಫ್ರೆಂಡ್ಸ್, ನಾನೀಗ ಮಸಾಜ್ ಮಾಡಿದ್ದಾಯಿತು. ಸೊ ನಾನೀಗ ಇನ್ನೂ ಬೇಕಂದರೆ ನೀಟಾಗಿ ಪ್ಯಾಕ್ನ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಫೇಸ್ ವಾಶ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಫೇಸ್ ವಾಶ್ ಮಾಡಿಬಿಟ್ಟು ನಿಮಗೆ ಆ ರಿಸಲ್ಟ್ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಬನ್ನಿ ಫೇಸ್ ವಾಶ್ ಮಾಡ್ಕೊಂಡು ಬರೋಣ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ನನ್ನ ಫೇಸು ಹೇಗೆ ಕಾಣಿಸ್ತಾ ಇದೆ ಅಂತ. ನೀವು ವಾರಕ್ಕೊಂದ್ಸರಿ ಇದನ್ನು ಯೂಸ್ ಮಾಡೋದ್ರಿಂದ ಸಖತ್ ಸಾಫ್ಟ್ ಅಂತ ಅನಿಸ್ತಾ ಇದೆ ಮತ್ತು ಪಿಂಕಿಶ್ ಅಂತ ಅನಿಸ್ತಾ ಇದೆ. ವಾರಕ್ಕೊಂದ್ಸರಿ ಇದನ್ನು ನೀವು ಟ್ರೈ ಮಾಡೋದ್ರಿಂದ ನಿಮ್ಮ ಫೇಸು ತುಂಬ ಗ್ಲೋಯಿಂಗಾಗಿ ಕಾಣಿಸುತ್ತೆ, ವೈಟಾಗಿ ಕಾಣಿಸುತ್ತೆ ಮತ್ತು ತುಂಬಾ ಸಾಫ್ಟ್ ಆಗುತ್ತೆ. ಏನಿರುತ್ತೆ ನಮಗೆ ಪಿಂಪಲ್ಸು, ಹಳೆ ಮಾರ್ಕ್ ಏನಿರುತ್ತೆ ಅದೆಲ್ಲನೂ ನಾವು ರೋಸ್ ಪೆಟಲ್ಸ್ನ ಯೂಸ್ ಮಾಡೋದ್ರಿಂದ ನಿಧಾನವಾಗಿ ಅದೆಲ್ಲನೂ ನೀಟಾಗಿ ಹೋಗುತ್ತೆ. ಸೊ ತುಂಬ ಚೆನ್ನಾಗಂತ ಅನಿಸುತ್ತೆ, ತುಂಬ ಗ್ಲೋಯಿಂಗಾಗಿ ಕಾಣಿಸ್ತದೆ, ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಕೊಡುತ್ತೆ ನಮಗೆ. ಎಲ್ಲ ಮನೇಲಿ ಸಿಕ್ಕುವಂಥ ಸಾಮಾನು, ಹಾಲು, ಕಡಲೆ ಹಿಟ್ಟು, ರೋಸ್ ಪೆಟಲ್ಸ್ ಇದನ್ನು ಯೂಸ್ ಮಾಡಿಬಿಟ್ಟು ನಾವು ಆರಾಮಾಗಿ ಒಂದು ಏನು ಖರ್ಚಿಲ್ಲ ನಮ್ಮ ಫೇಸ್ಗೆ ಒಳ್ಳೆ ಗ್ಲೋಯಿಂಗ್ ತಂದ್ಕೊಳ್ಬೋದು. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ರಿಸಲ್ಟ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಮತ್ತೆ ಸಿಗೋಣ ನೆಕ್ಸ್ಟ್ ಇನ್ನೊಂದು ವ್ಲಾಗ್ನಲ್ಲಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Thank you all. Take care. Bye.